ಬೆಂಗಳೂರು. ಶಿವಕುಮಾರ್ ಅಲಿಯಾಸ್ ಬಿಕ್ಲು ಶಿವ ಅವರ ಮನೆಯ ಹೊರಗೆ ಹಲಸೂರು ಕೆರೆ ಬಳಿ ಹಲ್ಲೆ ನಡೆಸಲಾಗಿದೆ. ಅವರು ಹೊರಗೆ ನಿಂತಿದ್ದಾಗ 5 ಜನರು ಕಾರಿನಲ್ಲಿ ಬಂದು ಹರಿತವಾದ ಆಯುಧಗಳಿಂದ ಹಲ್ಲೆ ನಡೆಸಿದ್ದಾರೆ. ಕ್ರಿಮಿನಲ್ ದಾಖಲೆ ಹೊಂದಿರುವ ಶಿವು ಎಂಬ ವ್ಯಕ್ತಿಯನ್ನು ಬೆಂಗಳೂರಿನ ಮನೆಯ ಹೊರಗೆ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ ನಂತರ ಬಿಜೆಪಿ ಶಾಸಕ ಮತ್ತು ಮಾಜಿ ಸಚಿವರ ಮೇಲೆ ಕೊಲೆ ಆರೋಪ ಹೊರಿಸಲಾಗಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ದೂತ ನ್ಯೂಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಬಿದರಹಳ್ಳಿ ಹೋಬಳಿಯ ಸಿಂಗಾರೆಡ್ಡಿ ಅವರಿಗೆ ಸೇರಿದಂತಹ ಭೂಮಿ ಇದನ್ನ ಜಿಪಿಎ ಮಾಡಿಕೊಂಡಿದ್ರು. ಶಿವಕುಮಾರ್ ಈ ಜಿಪಿಎ ಅನ್ನ ಕ್ಯಾನ್ಸಲ್ ಮಾಡುವುದಕ್ಕೆ ಬಸವರಾಜ್ ಬೆಂಬಲಿಗರು ಬೆದರಿಕೆಯನ್ನು ಸಹ ಹಾಕಿದ್ದರು. ಜಗದೀಶ್ ಗ್ಯಾಂಗ್ನಿಂದ ಈ ಹಿಂದೆ ಶಿವಕುಮಾರ್ ಅವರಿಗೆ ಧಮಕಿ ಹಾಕಿದ್ದರು. ಜಮೀನು ವಿಷಯವಾಗಿ ಫೆಬ್ರವರಿಯಲ್ಲಿ ಈ ಬೆದರಿಕೆ ಬಗ್ಗೆ ಕಮಿಷನರ್ ಆಫೀಸ್ನಲ್ಲಿ ದೂರು ನೀಡಿದ್ದರು. ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಸುಳ್ಳು ಆರೋಪ ಹೊರಿಸಿ ನನ್ನಿಂದ ಹಣ ವಸೂಲಿ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಕಾನೂನು ತೊಂದರೆಗಳನ್ನ ಸೃಷ್ಟಿಸಿ ಭೂಮಿಯನ್ನ ಅಭಿವೃದ್ಧಿಪಡಿಸುವುದನ್ನ ಅಥವಾ ಬಳಸುವುದನ್ನ ತಡೆಯುವ ಕಾನೂನು ತೊಂದರೆಗಳನ್ನು ಸೃಷ್ಟಿಸಲು ಅವರು ನನ್ನ ಮೇಲೆ ಕಾನೂನು ಬಾಹಿರ ಚಟುವಟಿಕೆಗಳ ಆರೋಪ ಹೊರಿಸುವುದಾಗಿ ಬೆದರಿಕೆ ಹಾಕುತ್ತಿದ್ದಾರೆ. ಮಾರುಕಟ್ಟೆ ಮೌಲ್ಯಕ್ಕಿಂತ ಕಡಿಮೆ ಬೆಲೆಗೆ ನನ್ನ ಆಸ್ತಿಯನ್ನ ಅವರಿಗೆ ಮಾರಾಟ ಮಾಡಲು ನನ್ನ ಮೇಲೆ ನಿರಂತರ ಒತ್ತಡವಿದೆ ಎಂದು ಅವರು ಪತ್ರದಲ್ಲಿ ಬರೆದಿದ್ದಾರೆ. ಆಸ್ತಿ ಮಾಲೀಕರನ್ನು ಬೆದರಿಸುವ ಮೂಲಕ ಬೆಂಗಳೂರು ಪೂರ್ವದಲ್ಲಿ ಶಾಸಕರು ವ್ಯಾಪಕ ಭೂ ಕಬಳಿಕೆ ಮಾಡಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ. ಅವರ ಚಟುವಟಿಕೆಗಳಲ್ಲಿ ಬಲವಂತವಾಗಿ ಸ್ವಾಧೀನಪಡಿಸಿಕೊಳ್ಳುವುದು ಮತ್ತು ಕಾನೂನು ಬಾಹಿರ ವಿಧಾನಗಳನ್ನು ಬಳಸಿಕೊಂಡು ಸರಿಯಾದ ಭೂಮಾಲೀಕರು ತಮ್ಮ ಆಸ್ತಿಗಳನ್ನು ಪ್ರವೇಶಿಸುವುದನ್ನು ಅಥವಾ ಅಭಿವೃದ್ಧಿಪಡಿಸುವುದನ್ನು ತಡೆಯುತ್ತಾರೆ. ತಮ್ಮ ರಾಜಕೀಯ ಪ್ರಭಾವವನ್ನ ಬಳಸಿಕೊಂಡು ಅವರು ಸ್ಥಳೀಯ ಅಧಿಕಾರಿಗಳು ಮತ್ತು ಕಾನೂನು ಜಾರಿ ಸಂಸ್ಥೆಗಳಿಂದ ಸಿಹಿ ರೀತಿಯಲ್ಲಿ ಲಾಭಗಳನ್ನ ಪಡೆಯುತ್ತಿದ್ದಾರೆ. ಇದರಿಂದಾಗಿ ಅವರು ನನ್ನಂತಹ ಭೂಮಾಲೀಕರ ದೂರುಗಳನ್ನ ನಿರ್ಲಕ್ಷಿಸುತ್ತಿದ್ದಾರೆ. ಇದರಿಂದಾಗಿ ಅವರ ಭೂ ಕಬಳಿಕೆ ಕಾರ್ಯಾಚರಣೆಗಳನ್ನು ಸಕ್ರಿಯಗೊಳಿಸುತ್ತಿದ್ದಾರೆ. ಅವರು ತಮ್ಮ ಪ್ರಭಾವವನ್ನ ಬಳಸಿಕೊಂಡು ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿದ್ದಾರೆ. ಇದರಿಂದಾಗಿ ನಮಗೆ ಕಾನೂನು ಮಾರ್ಗಗಳ ಮೂಲಕ ಪರಿಹಾರವನ್ನ ಪಡೆಯುವುದು ಕಷ್ಟಕರವಾಗಿದೆ ಎಂದು ಅವರು ಬರೆದಿದ್ದಾರೆ. ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ತಕ್ಷಣದ ರಕ್ಷಣೆ ನೀಡುವಂತೆ ವಿನಂತಿಸುತ್ತಾ, ತಮಗೆ ಏನಾದರೂ ಸಂಭವಿಸಿದರೆ ಶಾಸಕ ಜಗದೀಶ್, ಕಿರಣ್ ಮತ್ತು ಅವರ ಸಹಚರರು ಜವಾಬ್ದಾರರಾಗಿರುತ್ತಾರೆ ಎಂದು ಶಿವು ಬರೆದಿದ್ದಾರೆ. ನಿಮ್ಮ ಮುಂದೆ ನಾನು ಎರಡೂ ಕೈಗಳನ್ನ ಜೋಡಿಸಿ ಭೈರತಿ ಬಸವರಾಜ್, ಜಗ್ಗ ಅಲಿಯಾಸ್ ಜಗದೀಶ್, ಕಿರಣ್ ಮತ್ತು ಅವರ ಸಹಚರರು, ರೌಡಿ, ಗುಂಡಾ ವ್ಯಕ್ತಿಗಳ ವಿರುದ್ಧ ಬೆದರಿಕೆ, ಸುಲಿಗೆ, ಭೂ ಕಬಳಿಕೆ, ಮಾಫಿಯಾ, ಕ್ರಿಮಿನಲ್ ಅತಿಕ್ರಮಣ ಮತ್ತು ಕ್ರಿಮಿನಲ್ ಪಿತೂರಿ ಸೇರಿದಂತೆ ಇತರ ಅಪರಾಧಿಗಳಿಗಾಗಿ ನ್ಯಾಯವ್ಯಾಪ್ತಿಯ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಎಫ್ಐಆರ್ ದಾಖಲಿಸಲು ಸೂಚಿಸುವಂತೆ ವಿನಂತಿಸುತ್ತಿದ್ದೇನೆ ಎಂದು ಅವರು ಬರೆದಿದ್ದಾರೆ.
ಪೊಲೀಸರ ಪ್ರಕಾರ ಶಿವು ದೂರಿನ ನಂತರ ಜಗದೀಶ್ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿತ್ತು. ಆದರೆ ನ್ಯಾಯಾಲಯದ ಆದೇಶವು ಪ್ರಕರಣವನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿತು.
ಸರ್ ಹೇಳಿ, ಮೀಡಿಯಾದವ್ರು ಹೇಳಿ, ಏನು ಯಾಕೆ ಗಲಾಟೆ ಮಾಡ್ತಾರೆ?
ಯಾಕೆ ಇಷ್ಟು ಜನ?
ಅದಕ್ಕೆ ಏನಾಯಿತು ಗಲಾಟೆ ಮಾಡೋ ಅಂತ ಏನು ಸರ್?
ಯಾಕೆ ಇಷ್ಟು ಜನ? ಏನು ಯಾಕೆ ಹೇಳಿದ್ರಿ ಇದೆಲ್ಲ?
ಇಲ್ಲಿ ಸುಮ್ಮನೆ ನಿಂತವ್ರಲ್ಲ, ನೀವು ಯಾಕೆ ಎಳ್ದಾಡ್ತಾ ಇದ್ದೀರಾ?
ಇದೆಲ್ಲ ಯಾಕ್ರಿ ಗಲಾಟೆ?
ಹೇಳ್ರಿ, ಯಾಕೆ ಬಿಡಿ, ಯಾಕೆ ಎಳ್ದಾಡ್ತಾ ಇರೋದು ಯಾಕೆ ಹೇಳ್ರಿ?
ಕಟ್ಬೇಡ ಅಂತ ಹೇಳಿದಲ್ವಾ? ಹೇಳಿದ್ದು ಕಟ್ಬೇಡ ಅಂತ. ನಿನ್ನೆ ವಿಡಿಯೋ ಐತೆ, ವಿಡಿಯೋ ಐತೆ, ವಿಡಿಯೋ ಐತೆ, ವಿಡಿಯೋ ಐತೆ.
ಅಲ್ಲ, ನೀವು ಕತ್ತಿನ ಪಟ್ಟಿ ಹಿಡ್ಕೊಂಡು ಯಾಕೆ ಎಳಿತಾ ಇದ್ರಿ?
ನಿನ್ನೆ ಇವರೇ ಬಂದ್ರು, ನಿನ್ನೆ ಇವರೇ ಬಂದ್ರು ಕಟ್ಬೇಡ ಅಂತ.
ನೀವು ಕತ್ತಿನ ಪಟ್ಟಿ ಹಿಡ್ಕೊಂಡು ಯಾಕೆ ಎಳಿತಾ ಇದ್ರಿ
ನಿನ್ನೆ ಇವರೇ ಬಂದ್ರು ಕಟ್ಬೇಡ ಅಂತ.
ಜನ ಏನಕ್ಕೆ
ಸರ್? ಇವಾಗ ಎಳಿತಾ ಇದ್ರಲ್ಲ, ನೀವು ಯಾಕೆ ಎಳಿತಾ ಇದ್ದೀರಾ?
ನಿನ್ನೆ ಸಾಹೇಬ್ರು ಹೇಳಿದ್ರು ಕಟ್ಬೇಡ ಅಂತ.
ಅವ್ರು ನಿಂತಿದ್ದಾರಲ್ಲ ಸುಮ್ಮನೆ.
ನಿನ್ನೆ ಸಾಹೇಬ್ರು ಕಟ್ಬೇಡ ಅಂತ ಹೇಳಿದ್ರು.
ಸಾಹೇಬ್ರಿಗೆ ಫೋನ್ ಮಾಡ್ರಿ,
ಇವಾಗ ಅವ್ರಿಗೆ ಬಿಟ್ಬಿಟ್ಟು ಕಟ್ಟಿಸ್ತಾವ್ರೆ
ಸರ್ ಬೆಳಿಗ್ಗೆ ಕಟ್ತಾ ಇದ್ರು, ಬೆಳಿಗ್ಗೆ ಕಟ್ತಾ ಇದ್ರು,
ಸಾಹೇಬ್ರಿಗೆ ಫೋನ್ ಮಾಡ್ರಿ.
ಪೊಲೀಸರು.
ಬೆಳಿಗ್ಗೆ ಕಟ್ತಾ ಇದ್ರು.
ಕೋರ್ಟಲ್ಲಿ ಮ್ಯಾಟ್ರ್ ಇದೆ ಅಂತ ಹೇಳಿದೆ. ಕೋರ್ಟಲ್ಲಿ ಮ್ಯಾಟ್ರ್
ಅಲ್ಲ, ನೀವು ಯಾಕೆ ಸರ್ ಎಳಿತಾ ಇದ್ದೀರಾ? ಮೇಡಮ್ ನೋಡಿ ಮೇಡಮ್, ಮಾತಾಡಿ ಮೇಡಮ್, ಎಳಿತಾ ಇದ್ದಾರೆ ನೋಡಿ ಮೇಡಮ್.
ಸರ್ ಬೆಳಿಗ್ಗೆ ಕಟ್ತಾ ಇದ್ರು, ಬೆಳಿಗ್ಗೆ ಕಟ್ತಾ ಇದ್ರು.
ಪೊಲೀಸರು ಬಂದು ಲಾಠಿ ಚಾರ್ಜ್ ಮಾಡ್ತಾವ್ರೆ.
ಸಂಪೂರ್ಣ ನ್ಯೂಸ್ ಚಾನೆಲ್
ಪೊಲೀಸ್ ಲಾಠಿ ಚಾರ್ಜ್ ಮಾಡ್ತಾ
ಲಾಠಿ ಚಾರ್ಜ್, ಲಾಠಿ
ಇಷ್ಟು ಜನ
ಇದ್ದಾರೆ ಸರ್.
ಚಾರ್ಜ್ ಮಾಡ್ತಾವ್ರೆ.
ನಂದು ಇನ್ಸ್ಟ್ರಕ್ಷನ್ ಕೊಡ್ತೀನಿ. ನಮ್ದು ಮಾಧ್ಯಮ ಮತ್ತು ಪತ್ರಿಕೆ, ನಮ್ದು ಈ ತರ ಕಾಲ್ ಮಾಡಿ ಈ ತರ ಇಶ್ಯೂ ಆಗಿದೆ ಅಂತ ಹೇಳಿದ್ದಾರೆ. ಸೊ ನಾವಿಲ್ಲಿ ಬಂದ್ವಿ, ಓಕೆನಾ? ಸೊ
ಸಾಹೇಬ್ರೇ ಬಂದು ಹೇಳಿದ್ರು, ನಿನ್ನೆ ಯಾರು ಕಟ್ಟಬಾರ್ದು, ಪೊಲೀಸ್ ಸ್ಟೇಷನ್ ಬನ್ನಿ ಅಂತ.
ಸರ
ಸರ್ ಹೇಳಿದ್ರು, ಸರ್ ಹೇಳಿದ್ರು.
ನಾವ್ ಹೇಳಿದ್ದಲ್ಲ, ನಾವ್ ಹೇಳಿದ್ವಿ ಮೇಡಮ್, ಹೇಳಿದ್ವಿ, ಕೇಳಿ
ನಿನ್ನೆ ವಿಡಿಯೋ ಇದೆ, ಇದೇ ಗಾಡಿ ಬಂದಿತ್ತು ನಮ್ಮ ಹತ್ರ, ವಿಡಿಯೋ ಇದೆ. ಸಾಹೇಬ್ರು ಹೇಳಿದ್ರು ಎಲ್ರು ಇಲ್ಲಿಂದ ಹೋಗಿ, ಎಲ್ರು ಇಲ್ಲಿಂದ
ಮೇಡಮ್. ಈಗ ಒಂದ್ ಕೆಲಸ ಮಾಡಿ, ಸ್ಟೇಷನ್ ಹತ್ರ
ಸರ್, ನಮ್ದೇನ್ ಸರ್ ಕೆಲಸ?
ಹೋಗಿ. ಸರ್ ನಾನು ನನ್ನ ಮೇಲೆ
ಇಲ್ಲ, ಒಂದ್ 20 ನಿಮಿಷ ಹೇಳ್ತೀನಿ ನೋಡಿ. ಇಷ್ಟು ಜನ ಇಲ್ಲಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸರ್.
ನಾನು
ನಿನ್ನೆ ಇದ್ರು ನಮ್ಮ ಆಪೋಸಿಟ್ ಅವರು
ಇರೇ ಸ್ವಲ್ಪ ಇರೇ ಸ್ವಲ್ಪ
100 ಜನ ಇದ್ರು ನಿನ್ನೆ, 100 ಜನ ಇದ್ರು ನಿನ್ನೆ ಆಪೋಸಿಟ್ ಅವರು.
80 ಜನ ಇದ್ರು. ಇವರು ಹೇಳಿದ್ರು, ಇವರು ಸಾಹೇಬ್ರು ಹೇಳಿದ್ರು, ಇಲ್ಲಿ ಬಂದು ಯಾರು ಕೆಲಸ ಮಾಡಬಾರ್ದು, ಇದು ಗಲಾಟೆ ಆಗುತ್ತೆ, ಸ್ಟೇಷನ್ ಬನ್ನಿ ಅಂತ. ನಾನು ಇಲ್ಲಿ ಬಂದೇ ಇಲ್ಲ. ಇವರು ಹೇಳಿದ್ರು ಯಾರು ಇಲ್ಲಿ ಕಟ್ಟಬಾರ್ದಂತ ಹೇಳಿದ್ರು ಮೇಡಮ್. ಆಯ್ತು, ಪೊಲೀಸ್ ಸ್ಟೇಷನ್ ಬರೋಣ ಅಂತಿದ್ದೆ. 11 ಗಂಟೆಗೆ ಪೊಲೀಸ್ ಸ್ಟೇಷನ್ ಬರೋಷ್ರೊಳಗಡೆ ಕಾಂಪೌಂಡ್ ಎಲ್ಲ ಕಂಪ್ಲೀಟ್ ಮಾಡಿ ಇಟ್ಬಿಟ್ಟವ್ರೆ.
ಕಟ್ಬಿಟ್ಟಿದ್ದಾರೆ.
ಅವ್ರ ಹತ್ರ ಏನು ಪ್ರಶ್ನೆ ಕೇಳ್ತಾ ಇಲ್ಲ ಮೇಡಮ್.
ನಿನ್ನೆ ನಾವು ಇದ್ದಿದ್ದು 4 ಜನ ಅಷ್ಟೇ.
ಸಾಹೇಬ್ರೆ ನೆನ್ನೆ ಬಂದಿರು, ನೆನ್ನೆ ವಿಡಿಯೋ ಇದೆ. ಸಾಹೇಬ್ ನಮ್ಮ ಹತ್ರ ಹೇಳಿದ್ರು, ಇದು ಯಾರು ಕೆಲಸ ಮಾಡಬಾರ್ದು, ಇದು ಯಾರು ಮಾಡಬಾರ್ದು, ಇಬ್ಬರು ಬಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳಿದ್ರು. ನಾವು ಸ್ಟೇಷನ್ ಬರಕ್ ನಾವು ರೆಡಿ ಇದ್ದೀವಿ, ನಾವು ಸ್ಟೇಷನ್ ಬರಕ್ ರೆಡಿ ಇದ್ದೀವಿ.
ಆಟೋ ಹೋಗ್ಬೇಕಾ?
ಓಕೆ
ಈ ಸಾಹೇಬ್ರು ಬಂದು ಕಟ್ಟಬಾರ್ದು ಅಂತ ಹೇಳಿದ್ರು, ಸಾಹೇಬ್ರೇ ಕಟ್ಟಬಾರ್ದು ಅಂತ ಹೇಳಿದ್ರು.
ಬಂದು ಮಾತಾಡಿಲ್ಲ, ಏಕ್ದಮ್ ಹೊಡಿತಾ ಇದ್ದಾರೆ ಅಷ್ಟೇ
ನಾವು ಕಟ್ಟಿಲ್ಲ ಮೇಡಮ್. ಅವ್ರು ಸಪೋರ್ಟ್ ಕೊಟ್ಕೊಂಡು
ಏಯ್ ಸಪೋರ್ಟ್ ನಾವ್ ಮಾಡ್ತಾ ಇಲ್ಲಪ್ಪ,
ಸರ್. ಬಂದು ಮಾತಾಡ್ಬೇಕಲ್ಲ
ಇವಾಗ ಯಾರು
ನಾವ್ ಸಪೋರ್ಟ್ ಮಾಡ್ತಾ ಇಲ್ಲ,
ಸರ್, ನೀವು ಯಾಕೆ
ಡೆಮಾಲಿಷ್ ಮಾಡಿದಂತ ಕೇಳ್ತಾವ್ರೆ,
ಅರ್ಥ ಆಯ್ತಾ?
ಹೊಡಿತೀರಾ? ಬಂದು
ಇಲ್ಲಿ ಇಷ್ಟು ಜನ
ಯಾರು ಮಾಡಿದ ಅಂತ
ಮಾತಾಡ್ಬೇಕಲ್ಲ ನೀವು ಸರ್, ಯಾಕೆ
ಸೇರಿ ಗಲಾಟೆ ಮಾಡೋದು ತಪ್ಪು
ಕೇಳ್ತಾವ್ರೆ
ಹೊಡಿತೀರಾ?
ಅಂತ ಹೇಳ್ತಾ ಇದೀವಿ.
ಸರ್, ಗಲಾಟೆ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಇಲ್ಲ ಮಾತಾಡ್ಬೇಕಲ್ಲ, ಬಂದವಾಗ ಹೊಡಿತಾ ಇದ್ದಾರೆ ಸರ್.
ಏನಕ್ಕೆ ಅಷ್ಟು ಜನ? ಏನಕ್ಕೆ ಇಲ್ಲಿ
ನಿನ್ನೆ 100 ಜನ ಇದ್ರಲ್ಲ ಸರ್, ನಿನ್ನೆ ನಾವು 4 ಜನ ಇದ್ದಿದ್ದು ನಿನ್ನೆ
ನಿನ್ನೆ 100 ಜನ ಇದ್ರಲ್ವ ಅವರು.
ಸರ್ ನೀವು
ನಿನ್ನೆ ಬಂದು
100 ಜನ.
ಯಾಕೆ ಸರ್ ಕಾನೂನು ಬ್ರೇಕ್ ಮಾಡ್ತೀರಾ?
ನಾನು ಹೊಡಿತೀನಿ ಅಂತ ಹೇಳ್ಬಿಟ್ಟ ಮೇಡಮ್.
ನೀವ್ ಯಾರು ಮಾತಾಡಬೇಡಿ.
ನೀವ್ ಯಾಕೆ ಎಳ್ದಾಡಿದ್ ಯಾಕೆ ಇವಾಗ?
ನಿನ್ನೆ ಮೇಡಮ್, ನಿನ್ನೆ ಕಿರಣ್ ಹುಡುಗ, ನಿನ್ನೆ ಕಿರಣ್ ಹುಡುಗ ಬಂದು ನಿನ್ನ ಅಮ್ಮನ್ ಹೊಡಿತೀನಿ, ನಿನ್ನ ಅಮ್ಮನ್ ಸಾಯಿಸ್ತೀನಿ, ಒಬ್ಬ ಒಂಟಿ ಕೊಟ್ಟಿ ಬಾ ಅಂತ ಕೇಳ್ತಾ ಮೇಡಮ್.
ನಿಮ್ಮದ್ ಕಷ್ಟ ಇದೆಯಾ? ಇರೇ ಇರೇ ಹೇಳ್ತೀನಿ.
ನಿಮ್ಗೆ ಇಲ್ಲಿದಾರಾ
ನನಗೆ ಮೇಡಮ್ ಸಾಕ್ಷಿ ಇದ್ದಾರೆ ಮೇಡಮ್.
ಆಯ್ತು, ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿ ಹೇಳ್ತೀನಿ.
ಇವಾಗ ಮಾಡ್ತೀವಿ, ಇವಾಗ ಇದೆಲ್ಲ ಇತ್ತು ಪ್ರಾಬ್ಲಮ್ ಕಂಪ್ಲೇಂಟ್ ಮಾಡ್ತೀವಿ.
ನಡ್ರಿ ನಡ್ರಿ, ಫಸ್ಟ್ ನಡ್ರಿ.
ಬಂದು ಒಬ್ಬ ಕಿರಣ್ ಅಂತ ಇದ್ದ ತಪ್ಪಿಗೆ ಒಂಡಿ ಒಂಡಿ ವಾರಿಯಾ, ಸಿಂಗಲ್ಸ್ ವಾರಿಯಾ.
ಸರ್? ಇವಾಗ ಮೊದ್ಲಿಗೆ ಇದು ಜಾಗ ಯಾರ್ದು, ಎಷ್ಟು ಸ್ಕ್ವೇರ್ ಫೀಟ್, ಏನು ಕರೆಕ್ಟ್ ಮೊದಲಿಂದ ಸ್ವಲ್ಪ ಹೇಳಿ.
ನಂದು 10 ಗುಂಟೆ, ಇದು 10 ಗುಂಟೆ ಮೇಡಮ್. ಅವ್ರದ್ದು ಬಂದು 13 ಗುಂಟೆ ಈಸ್ಕೊಂಡು, ನಮ್ಮ ಆಪೋಸಿಟ್ ಅವರು 13 ಗುಂಟೆ ಈಸ್ಕೊಂಡಿದ್ದಾರೆ. ಆ 13 ಗುಂಟೆ ಬಂದು ಈ ಬಿಲ್ಡಿಂಗ್ ತನಕನೇ ಆಯ್ತು ಅವ್ರದ್ದು 13 ಗುಂಟೆ. ಇದನ್ನು ಸೇರಿ 13 ಗುಂಟೆ ಅಂತ ಹೇಳ್ತಾವ್ರೆ. I have material evidence madam. ಅವ್ರು ಎಷ್ಟು ಸೈಟ್ ಸೆಲ್ಲಿಂಗ್ ಮಾಡಿ 13 ಕುಂಟೆ ಈಸ್ಕೊಂಡು ಎಷ್ಟು ಸೈಟ್ ಸೇಲ್ ಮಾಡಿ ಕೊಟ್ಟಿದ್ದಾರೆ ಅಂತ ನನ್ನ ಹತ್ರ ಸೇಲ್ ಇರಲಿದೆ.
ನೀವು ಬಂದು ಏನಂತ ಕೇಳ್ಬೇಕು, ನಾವೇನು ಡಿಸ್ಟರ್ಬ್ ಮಾಡಿಲ್ಲಲ್ಲ ಯಾರು. ಸರ್, ನೀವೇನಕ್ಕೆ ಲಾಠಿ ಚಾರ್ಜ್ ಮಾಡಿದ್ರಿ?
ಇಲ್ಲ ಇಲ್ಲ ಮೇಡಮ್, ನಮ್ಮ ಆಪೋಸಿಟ್ ಅವ್ರು ಬಂದು 13 ಕುಂಟೆ ಈಸ್ಕೊಂಡಿದ್ದು.
ಪ್ರಾಪರ್ಟಿ ನೀವು ಬೈ ಮಾಡಿ. ಓಕೆ.
13 ಕುಂಟೆ ಬರೋದು 14,157 ಅಡಿ ಬರ್ತದೆ.
ಇಷ್ಟು ಜನ ಏನಕ್ಕೆ ಅಂದ್ರೆ ಕಾರಣ ಇರೋ you shouldn't lathi charge anybody.
ಇವರು ಸೇಲ್ ಮಾಡಿ ಕೊಟ್ಟಿರೋದು 20,500 ಅಡಿಗೆ. ನಾನು ಬಂದು ಪೊಲೀಸ್ ಸ್ಟೇಷನ್ ಆಲ್ರೆಡಿ 5 ಟೈಮ್ಸ್ ಬಂದು ಹೇಳಿದ್ದೀನಿ, ಸರ್ ಇವರು ಒತ್ತುವರಿ ಮಾಡಿದ್ದಾರೆ ಸರ್, ಒತ್ತುವರಿ ಮಾಡಿದ್ದಾರೆ ಅಂತ. ಅಯ್ಯ ಅದೆಲ್ಲ ಇಲ್ಲ ರೀ, ನೀವು ಕೋರ್ಟ್ಗೆ ಹೋಗ್ರಿ ಅಂದರು. ಇವಾಗ ಇಬ್ಬರು ನಾವು ಕೋರ್ಟಲ್ಲಿ ಇದ್ದೀವಿ. ಕೋರ್ಟಲ್ಲಿ ಇರುವಾಗ ಒತ್ತುವರಿ ಜಾಗ ನಮ್ಮ ಲೇಡೀಸ್ ಅವ್ರನ್ನ ನಾನು ಇಟ್ಟಿದ್ದೆ. ನಾನು ಇವ್ರಿಗೆ ಮನೆ ಇಲ್ಲ ಅಂತ ಕೇಳಿದ್ರು. ನಾನು ಇವ್ರನ್ನ ಅಲ್ಲಿ ಇಟ್ಟಿದ್ದೆ ಶೆಡ್ಡಲ್ಲಿ. ನೋಡಿ, ಶೆಡ್ಡನ್ನ ಹೊರದಾಗಿದ್ದ ಹಳೆ ಬ್ಲಾಕ್ ಐತೆ ಅಲ್ಲೇ, ಅದನ್ನ ಹೊಡೆದಾಕ್ಬಿಟ್ಬಿಟ್ಟು ಕಾಮನ್ ಮೇಲೆ ಕಾಮನ್ ಕಟ್ತಾ ಇದ್ರು.
ಎತ್ರಿ
ನಾನು ಬಂದು ಹೇಳಿದೆ, ಏನಪ್ಪ ನಾವೆಲ್ಲ ಪರಿಚಯ ಅಲ್ವಾ, ಏನ್ ವಿಷಯ ಅಂತೆ. ಇಲ್ಲ ನೀವು ಪರಿಚಯ ಅಂದ್ರೆ ನಾವು ಮಾತಾಡೋಣ ಅಂದ್ರು. ಪೊಲೀಸರು ಬಂದ್ರು, ನೀವು ನೀವು ಮಾತಾಡ್ಕೊಳ್ಳಿ ಅಂದ್ರು. ಆಯ್ತು, ನಾವು ನಾವು ಮಾತಾಡ್ಕೊಳ್ಳೋಣ, ನಾವು ನಾವು ಮಾತಾಡ್ಕೊಳ್ಳೋಣ ಅಂತ ಹೇಳಿದ್ರು.
ನಿನ್ನೆಯಿಂದ 3 ದಿನದಿಂದ ವೇಟ್ ಮಾಡ್ತಾ ಇರೋದು.
ನಮ್ಮನ್ನ ಈ ಕಡೆ ಕಳ್ಸ್ಬಿಟ್ಟು ಅವ್ರಿಗೆ ಪೊಸಿಷನ್ ಕೊಡ್ತಾವ್ರೆ ಮೇಡಮ್. ಕೋರ್ಟಲ್ಲಿ ಮ್ಯಾಟರ್ ಇದೆ.
ಯಾರು ಯಾರು?
ನಡ್ರಿ ಈಗ ಸ್ಟೇಷನ್ ಹತ್ರ ಎಫ್ಐಆರ್ ಮಾಡ್ಸಿ,
ಇವರೇ ಮೇಡಮ್, ಇವರೇ ಮೇಡಮ್, ಕವಿ ಅಂತ ಮೇಡಮ್ ಅವರೇ ಮೇಡಮ್, ಇವರೇ ನಮ್ಮ ಲೇಡೀಸ್.
ಸರ್, ನೀವು ಯಾಕೆ ಸರ್ ಎಳ್ದಾಡ್ತಾ ಇದ್ರಿ?
ನಮ್ ಶೆಡ್ ಹೊಡೆದಾಕಿ
ನೀವು ಯಾಕೆ ಎಳ್ದಾಡ್ತಾ ಇದ್ರಿ? ಯಾಕೆ ಎಳ್ದಾಡ್ತಾ ಇದ್ರಿ? ನಾವು ನಮ್ಮ ಮೀಡಿಯಾದವ್ರು ಇಲ್ಲಿ ಇದ್ದೀವಿ ತಾನೇ?
ಅಲ್ಲ,
ನಮ್ಮ ಮೀಡಿಯಾದವ್ರು ಇಲ್ಲಿ ಇದ್ವಿ ತಾನೇ? ಎಳ್ದಾಡ್ತಾ ಇದ್ದಕ್ಕೆ ನೀವು?
ಮೀಡಿಯಾವರಿದ್ರೆ ನೀವು ಕಾಪಾಡಿ,
ನೀವು ಯಾಕ್ರಿ ಎಳ್ದಾಡ್ತಾ ಇದ್ದಿದ್ದು? ನಾವು ಮಾತಾಡ್ತಾ ಇದ್ವಿ ತಾನೇ?
ಜನ ಇಟ್ಕೊಂಡು ಮೀಡಿಯಾ ಮಾಡ್ತಾ ಇದ್ರಲ್ಲ, ಮೀಡಿಯಾ ಇಟ್ಕೊಂಡು ಮೀಡಿಯಾ.
ನೀವು ಕ್ರಿಯೇಷನ್ ಮಾಡೋದು ಅವ್ರ ಮೇಲೆ ಯಾಕೆ ಹಾಕ್ತೀರಾ? ಲಾಠಿ ಹಾಕ್ರಿ ತಂದಿದ್ದೀರಾ ನೀವು? ಏನು ಇಲ್ಲಿ ಹೊಡಿಯಕ್ಕೆ ಬಂದಿದ್ದೀರಾ?
ರೇ ಸ್ವಾಮಿ, ಹೊಡೆಯಕಂತಲ್ಲ, ಹೇಳಗಂಟ ಕೇಳಿ, ಇಲ್ಲಿ ಕೇಳ್ರಿ.
ಅಲ್ಲ ರೇ, ಇಲ್ಲಿ ಇಲ್ಲಿ ಯಾಕೆ ತಂದು ಇವಾಗ ನೀನು ಯಾಕೆ ಅವ್ರು ಈಗ ಒಂದು ನಿಮಿಷ, ನೀನು ಅಲ್ಲಿ ಎಳ್ದಾಡ್ತಾ ಇದ್ದಲ್ಲ, ಯಾಕೆ ಎಳ್ದಾಡ್ತಾ ಇದ್ದೆ ಹೇಳಿ ಸರ್?
ಇಷ್ಟು ಜನ ಇರೋದು ಅವಶ್ಯಕತೆ ಇಲ್ಲ ಇಲ್ಲಿ.
ಸರ್, ನೀವು ಜನ ಇರೋದಲ್ಲ, ಅವ್ರೇನು ಮಾತಾಡಲಿಲ್ಲ ನಿಮ್ಮನ್ನ, ನೀವು ಯಾಕೆ ಎಳ್ದಾಡ್ತಾ ಇದ್ರ ಅದೇಳಿ.
ನಾವೇ ಹೇಳ್ತೀವ್ರಿ ಇಲ್ಲಿ.
ಒಂದ್ ನಿಮಿಷ, ಯಾರು ಮಾತಾಡ.